ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel Uma Rao Kitchen. ಇದೇನಿದು ಇವತ್ತು ಉಪ್ಪಿಟ್ಟು ರೆಸಿಪಿ ಅಂದ್ಕೊಂಡ್ರಾ? ಇದು ಉಪ್ಪಿಟ್ಟು ರೆಸಿಪಿನೇ, ಆದರೆ ಒಂದು ಸ್ಪೆಷಲ್ ಆದಂತಹ ಉಪ್ಪಿಟ್ಟು. ಇದನ್ನು ನೀವು ವಾಂಗೀಬಾತ್ ಉಪ್ಪಿಟ್ಟು ಅನ್ಬಹುದು ಅಥವಾ ತರಕಾರಿ ಮಸಾಲ ಉಪ್ಪಿಟ್ಟು ಕೂಡ ಅನ್ಬಹುದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಒಳ್ಳೆ ಪರಿಮಳ ಇರುತ್ತೆ ಈ ಉಪ್ಪಿಟ್ಟಿಗೆ. ನೀವು ಇದನ್ನು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದಾಗ ಇದೇನು ಇವತ್ತು ಕಾಂಕ್ರೀಟಾ ಅಂತ ಅನ್ನೋರು ಕೂಡ ಓ ಸೂಪರ್ ಉಪ್ಪಿಟ್ಟು ಅಂತ ಹೇಳ್ಕೊಂಡು ತಿಂತಾರೆ, ಅಷ್ಟು ನಾನು ಗ್ಯಾರಂಟಿಯಿಂದ ಹೇಳ್ತೇನೆ. ಈಗ ನಾನು ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ ಒಂದು ಸೌಟ್ನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೀಗ ಒಂದು ಬಟ್ಟಲಿನಿಂದ 2 ಬಟ್ಟಲಿನಷ್ಟು ರವೆಯನ್ನು ಹಾಕಿ ಹುರಿತಾ ಇದ್ದೀನಿ. ಈ ರವೆಯನ್ನು ತುಂಬ ಜಾಸ್ತಿ ಹುರಿಬಾರ್ದು, ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬರೀ ಒಂದು ನಿಮಿಷ ಚೆನ್ನಾಗಿ ಹುರಿದ್ರೆ ಸಾಕು. ತುಂಬ ಹುರಿದ್ರೆ ಇದು ಉಪ್ಪಿಟ್ಟಿನ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ರವೆಯನ್ನು ಹುರಿದಾದ ನಂತರ ನಾನು ಒಲೆ ಮೇಲೆ ಇನ್ನೊಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಒಂದು 3/4 ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಒಂದು 3/4 ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು 4 ಜನರಿಗೆ ಆಗುವಷ್ಟು ಇದನ್ನು ಮಾಡ್ತಾ ಇದ್ದೀನಿ. ನಾನು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿದ ಸ್ಪೂನ್ ನೋಡಿರಬಹುದು, ಅದು ಸ್ವಲ್ಪ ದೊಡ್ಡ ಸ್ಪೂನ್ ಇದೆ. ನೀವು ನಾರ್ಮಲ್ ಚಮಚದ ಲೆಕ್ಕದಲ್ಲಿ ಕೇಳಬೇಕಂದ್ರೆ ಒಂದು 2ರಿಂದ 3 ಸ್ಪೂನ್ ಕಡಲೆಬೇಳೆ ಮತ್ತು ಅಷ್ಟೇ ಉದ್ದಿನಬೇಳೆಯನ್ನು ಹಾಕಬೇಕಾಗುತ್ತೆ. ಜೊತೆಗೆ ನಾನು 3ರಿಂದ 4 ಒಣ ಮೆಣಸಿನಕಾಯಿಗಳನ್ನು ಅದರ ಜೊತೆಗೆ ಹುರಿದು ಈಗ ಅದನ್ನು ಒಂದು ಬಟ್ಲಿಗೆ ತೆಗಿತಾ ಇದ್ದೀನಿ. ಈಗ ನಾನು ಇದಕ್ಕೆ ಮನೇಲಿ ಮಾಡಿಟ್ಕೊಂಡಂತಹ ಸಾಂಬಾರು ಪುಡಿಯನ್ನು 2 ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ನಾನು ಈ 2 ಪುಡಿ ಮಾಡೋ ರೆಸಿಪಿಯನ್ನು ಈಗಾಗಲೇ ಹಾಕಿದ್ದೀನಿ. ನೀವು ಬೇಕಿದ್ದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಬಹುದು. ನಿಮ್ಮಲ್ಲಿ ಈ 2 ಪುಡಿಗಳು ಇಲ್ಲದೇ ಇದ್ದರೆ ಏನು ಹಾಕಬೇಕು ಅಂತ ನಾನು ಕೊನೆಗೆ ಹೇಳ್ತೇನೆ. ಈಗ ನಾನಿದನ್ನು ಮಿಕ್ಸರ್ನಲ್ಲಿ ಪುಡಿ ಮಾಡ್ಕೊಳ್ತೇನೆ. ಈಗ ಅದೇ ಬಾಣಲೆಗೆ ಎಣ್ಣೆ ಸೌಟ್ನಿಂದ 2 ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕಾದ ನಂತರ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಚೂರು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಉಡುಪಿ ಸೈಡ್ನಲ್ಲಿ ಈ ಉಪ್ಪಿಟ್ಟನ್ನು ಒಂದು ಚೂರು ಡಿಫ್ರೆಂಟಾಗಿ ಮಾಡ್ತಾರೆ, ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಕೊನೆಗೆ ಹೇಳ್ತೀನಿ. ಈಗ ನಾನಿದಕ್ಕೆ ಒಂದು ಬಟ್ಟಲಿನಷ್ಟು ಸಣ್ಣದಾಗಿ ಹೆಚ್ಚಿದಂತಹ ಈರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಒಂದು ಚೂರು ಬೆಂದ ನಂತರ ಅದಕ್ಕೆ ಒಂದು ಬಟ್ಟಲಿನಷ್ಟು ಸಣ್ಣಗೆ ಹೆಚ್ಚಿಕೊಂಡ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಬಟ್ಟಲಿನಷ್ಟು ಸಣ್ಣಗೆ ಹೆಚ್ಚಿಕೊಂಡ ಬೀನ್ಸ್ ಹಾಕ್ತಾ ಇದ್ದೀನಿ. ಮತ್ತು ಇದು ಒಂದು ಬಟ್ಟಲಿನಷ್ಟು ಹಸಿ ಬಟಾಣಿ ಕಾಳು ಹಾಕ್ತಾ ಇದ್ದೀನಿ. ನೀವಿಲ್ಲಿ ಯಾವುದೇ ತರಕಾರಿ ಬೇಕಿದ್ದರೂ ಉಪಯೋಗಿಸಬಹುದು. ಈ 3 ತರಕಾರಿ ಈ ಉಪ್ಪಿಟ್ಟಿಗೆ ತುಂಬ ಒಳ್ಳೆ ಮ್ಯಾಚ್ ಆಗುತ್ತೆ. ಈ ತರಕಾರಿ ಎಲ್ಲ ಬೇಯೋವರೆಗೂ ಒಂದು 5 ನಿಮಿಷ ಅದನ್ನು ಗ್ಯಾಸ್ ಸಿಮ್ ಮಾಡಿ ಮುಚ್ಚಿಡ್ತೀನಿ. ಅದು ಎಣ್ಣೆಯಲ್ಲೇ ಒಂದು ಸ್ವಲ್ಪ ತರಕಾರಿ ಎಲ್ಲ ಬೇಯಬೇಕು. ಈ ತರಕಾರಿ ಚೆನ್ನಾಗಿ ಬೆಂದ ನಂತರ ನಾನೀಗ ಅದಕ್ಕೆ ಹೆಚ್ಚಿಟ್ಕೊಂಡಂತಹ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು 3 ಟೊಮೆಟೊಗಳನ್ನು ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಈ ಉಪ್ಪಿಟ್ಟಿಗೆ ಒಂದು ಚೂರು ಟೊಮೆಟೊ ಜಾಸ್ತಿನೇ ಹಾಕಬೇಕಾಗುತ್ತೆ. ಅದರ ನಂತರ ನೀರನ್ನು ಕೂಡ ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡುವಾಗ 1ಕ್ಕೆ 2 ನೀರನ್ನು ಸೇರಿಸ್ತೀವಿ. ಇಲ್ಲಿ ಒಂದು ಬಟ್ಟಲಿಗೆ 3 ಬಟ್ಟಲಿನಷ್ಟು ನೀರು ಸೇರಿಸಬೇಕಾಗುತ್ತೆ. ನಾನು ಅದೇ ಲೆಕ್ಕದಲ್ಲಿ ನೀರನ್ನು ಸೇರಿಸಿ ಈಗ ಅದಕ್ಕೆ ಮಿಕ್ಸರ್ ಜಾರಲ್ಲಿ ಮಾಡಿಟ್ಕೊಂಡಂತಹ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಅದರ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಮುಚ್ಚಿ ಇಡ್ತಾ ಇದ್ದೇನೆ. ಅದು ಒಂದು ಒಳ್ಳೆ ಕುದಿ ಬರಬೇಕು. ಉಡುಪಿ ಸೈಡಲ್ಲಿ ಈ ಉಪ್ಪಿಟ್ಟಿಗೆ ಅವರು ಈರುಳ್ಳಿಯನ್ನು ಸೇರಿಸೋದಿಲ್ಲ, ಬದಲಿಗೆ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಮಾಡ್ತಾರೆ. ಉಳಿದಿದ್ದೆಲ್ಲ ಪ್ರೊಸೀಜರು ಸೇಮೇ ಇರುತ್ತೆ, ಆದರೆ ಒಂದು ಚೂರು ರುಚಿ ಡಿಫ್ರೆಂಟಾಗಿ ಬರುತ್ತೆ. ನಿಮ್ಮಲ್ಲಿ ಗರಂ ಮಸಾಲ ಪುಡಿ ಅಥವಾ ಸಾಂಬಾರು ಪುಡಿ ಇಲ್ಲದೇ ಇದ್ದಲ್ಲಿ ನೀವು 2 ಚಮಚ ಕೊತ್ತಂಬರಿ ಕಾಳು, ಒಂದು ಅರ್ಧ ಚಮಚ ಜೀರಿಗೆ, ಒಂದು 4 ಮೆಂತೆಕಾಳು, ಹಾಗೆ ಒಂದು ತುಂಡು ಚಕ್ಕೆ, ಒಂದೆರಡು ಲವಂಗ ಮತ್ತು ಒಂದು ಅರ್ಧ ಏಲಕ್ಕಿಯನ್ನು ಸೇರಿಸಿ ಹುರಿದು ಪುಡಿ ಮಾಡ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಹುರ್ಕೊಳ್ಳೋ ಟೈಮಲ್ಲೇ ಅದನ್ನು ಎಲ್ಲವನ್ನು ಸೇರಿಸಿ ಹುರಿದು ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸಿ. ನಾನೀಗ ಉಪ್ಪಿಟ್ಟಿಗೆ ರವೆಯನ್ನು ಸೇರಿಸಿ ಕೈಯಾಡಿಸ್ತಾ ಇದ್ದೇನೆ. ನಾನು ಹೇಳಿದಂಗೆ ಈ ಉಪ್ಪಿಟ್ಟಿಗೆ ಒಂದು ಚೂರು ನೀರನ್ನು ಜಾಸ್ತಿ ಹಾಕಿದರೆ ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ನೋಡಿ, ಇದು ಇಷ್ಟು ಚೆನ್ನಾಗಿ ಬೆಂದಿದೆ. ನಾನೀಗ ಇದಕ್ಕೆ ಹೆಚ್ಚಿಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಅದರ ನಂತರ ಇದಕ್ಕೆ ಒಂದು 2 ಸ್ಪೂನು ತುಪ್ಪವನ್ನು ಹಾಕಿ ಇದನ್ನು ಸಿಮ್ಮಲ್ಲಿ ಮತ್ತು 5 ನಿಮಿಷ ಮುಚ್ಚಿಡ್ತೇನೆ. ಈಗ ನಮ್ಮ ವಾಂಗೀಬಾತ್ ಮಸಾಲ ಉಪ್ಪಿಟ್ಟು ರೆಡಿಯಾಗಿದೆ. ರುಚಿ ಕೂಡ ತುಂಬ ಸೂಪರಾಗಿ ಬಂದಿದೆ. Thank you.